ಈಗ ನಾನೆಲ್ಲೋ ಒಂದು ಗುಮಾಸ್ತನಾಗೋ ಅಥವಾ ಇನ್ನೊಂದೇನೋ ಕೆಲಸ ಮಾಡಿಯೋ, ಇಲ್ಲ ನಾನು ಕೌನ್ಸಿಲರಾಗಿ ಕೂತಿದ್ರು ಒಂದು ಬೋರ್ಡ್ ಹಾಕೊಂಡು ನಾನು ಆ ಆಪ್ತ ಸಲಹೆಗಾರ ಅಂತ ಹೇಳಿ ಬೋರ್ಡ್ ಹಾಕ್ಕೊಂಡು ಕೂತಿದ್ರು ಅದೊಂದು ಬೇರೆ ಥರದ್ದು ಆಗ್ತಿತ್ತೇನೋ. ನಾನು ನಂಬಿ ಬಂದಿದ್ದು, ನಾನು ಇಷ್ಟಪಟ್ಟಿದ್ದು, ಹಾಗಾಗಿ ಇದುವರೆಗೆ ನನಗೆ ಖುಷಿ ಇದೆ ಸರ್, ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಸಿನಿಮಾಗೆ ಬರುವಂಥವ್ರು ಯಾರಿದ್ದಾರೆ, ನಿಜವಾಗ್ಲೂ ಅವ್ರ ಒಳಗಡೆ ಒಬ್ಬ ಕಲಾವಿದ ಇದ್ದೇ ಬಂದಿರ್ತಾರೆ. ಅನಿವಾರ್ಯ ಕಾರಣಕ್ಕಾಗಿ ನಾನು ದುಡಿಲೇಬೇಕು ಅನ್ನೋ ಕಾರಣಕ್ಕೆ ಅವರು I T ಕಂಪ್ನಿಗೋ ಮತ್ತೊಂದಕ್ಕೋ ಹೋಗಿರ್ತಾರೆ, ಕೊನೆಗಾದ್ರೂ ಇಲ್ಲಿಗೆ ಬಂದೇ ಬರ್ತಾರೆ. ಆ ಥರದಲ್ಲಿ ಸಕ್ಸಸ್ ಆದವರಲ್ಲಿ ಪವನ್ ಒಡೆಯರ್ ಆಗ್ಬೋದು, ಪವನ್ ಕುಮಾರ್ ಅವರಾಗಿರ್ಬೋದು, ಆ ಥರದವ್ರು ತುಂಬ ಜನ ಇದ್ದಾರೆ. ಊಟ ಕೊಡೋನಿಂದ ಹಿಡಿದು ಅವನು ಸಮ್ ಸಮಯಕ್ಕೆ ಸರಿಯಾಗಿ ಕೊಡಲಿಲ್ಲ ಅಂತಂದರೆ ಅಲ್ಲಿ ಶೂಟಿಂಗ್ ಸರಿಯಾಗಿ ನಡೆಯಲ್ಲ. ಸೊ ಹಾಗಾಗಿ ಇಡೀ ತಂಡ, ಸಿನಿಮಾ it happens ಅಂತ ಸರ್ ನಾನು ಹೇಳೋದು.
ಹೌದು,
ಯಾವಾಗಲೂ ಸಿನಿಮಾ ಏನು ಬೇಕೋ ಮಾಡಿಸ್ಕೊಂಡ್ಬಿಡುತ್ತೆ ಅಂತ.
ಖಂಡಿತ ಅದಕ್ಕೆ ಲೆಕ್ಕಾಚಾರಗಳಿಲ್ಲ.
ಹಾಂ ಸೊ ಹಾಗೆ ಇಡೀ ತಂಡ ಸೇರಿ ಸಿನಿಮಾ ಒಪ್ಪಿ ನಿಜವಾಗ್ಲೂ ಪ್ಯಾಷನೇಟಾಗಿ ಸಿನಿಮಾ ಮಾಡಬೇಕು. ಅದಕ್ಕೇನು ಬೇಕೋ ಅದು ತಗೊಂಡು ಹೋಗುತ್ತೆ, ಎಲ್ಲಿಗೆ ಹೋಗಬೇಕೋ ಹೋಗುತ್ತೆ ಅಂತ ನಾನು ಅಂದ್ಕೋತೀನಿ.
ಆ ಸಿನಿಮಾ ನಿಮಗೇನನ್ನು ಕೊಡ್ತು ಇಷ್ಟು ವರ್ಷದಲ್ಲಿ?
ಇಪ್ಪತ್ತೈದು ವರ್ಷಗಳ ಬದುಕನ್ನು ಸಿನಿಮಾ ರಂಗದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಸವಿಸಿದ್ದೀನಿ. ನನಗೆ ಯಾವತ್ತೂ ಖೇದ ಅನಿಸಿಲ್ಲ ಸರ್.
ಹ್ಞೂ
ನನ್ನ ಈಗ ಆತ್ಮತೃಪ್ತಿ ಅಂತಿದೆ. ಈಗ ನಾನೆಲ್ಲೋ ಒಂದು ಗುಮಾಸ್ತನಾಗೋ ಅಥವಾ ಇನ್ನೊಂದೇನೋ ಕೆಲಸ ಮಾಡಿಯೋ, ಇಲ್ಲ ನಾನು ಕೌನ್ಸಿಲರಾಗಿ ಕೂತಿದ್ರು ಒಂದು ಬೋರ್ಡ್ ಹಾಕೊಂಡು ನಾನು ಆ ಆಪ್ತ ಸಲಹೆಗಾರ ಅಂತ ಹೇಳಿ ಬೋರ್ಡ್ ಹಾಕ್ಕೊಂಡು ಕೂತಿದ್ರು ಅದೊಂದು ಬೇರೆ ಥರದ್ದು ಆಗ್ತಿತ್ತೇನೋ. ನಾನು ನಂಬಿ ಬಂದಿದ್ದು, ನಾನು ಇಷ್ಟಪಟ್ಟಿದ್ದು, ಹಾಗಾಗಿ ಇದುವರೆಗೆ ನನಗೆ ಖುಷಿ ಇದೆ ಸರ್.
ಹ್ಞೂ
ಯಾವುದೇ ಪ್ರಶಸ್ತಿಗಳು ಬಂದಾಗಲೂ ಕೂಡ ನನಗದು ಏನು ಬಾಧಿಸಲ್ವೇನೋ. ಹಾಗೆ ಈ ಕಂದೀಲಿಗೆ ಇದಕ್ಕೆ ಆಯ್ಕೆ ಆಗಿತ್ತು ಸರ್. ಬೆಂಗಳೂರು ಫೆಸ್ಟಿವಲಲ್ಲಿ ಕಂದೀಲು ಬೆಂಗಳೂರು ಫೆಸ್ಟಿವಲಲ್ಲಿ ಸೆಕೆಂಡ್ ಬೆಸ್ಟ್ ಫಿಲ್ಮ್ ಅವಾರ್ಡ್.
ಹ್ಞೂ
ಅದಾದಮೇಲೆ ಕೋಲ್ಕತ್ತಾಗೆ ಆಯ್ಕೆ ಆಯಿತು. ನಿರ್ಮಾಪಕರು ನಿರ್ದೇಶಕರು ಬಲವಂತವಾಗಿ ನಮ್ಮನ್ನು ಬಲವಂತ ನಾವು ಬರಲ್ಲ ಅನ್ನೋಕ್ಕೆ ಬಲವಂತವಾಗಿ ಬರ್ ಅದು ಹೆಂಗೆ ಬರಲ್ಲ ನೋಡೇ ಬಿಡ್ತೀನಿ ಅಂತ ಪ್ರಕಾಶ್ ಕಾರ್ಯಪ್ಪ, ಯಶೋಧಾ ಮೇಡಮ್ಮು, ಹೆಂಗೆ ಬರಲ್ಲ ನೀವು, ನಾವು ನೋಡೇ ಬಿಡ್ತೀವಿ ಅಂಥೇಳಿ ನನ್ನನ್ನು ಪಿ we are ಸ್ವಾಮಿ ನನ್ನ ಸ್ನೇಹಿತ ಕ್ಯಾಮ್ರಾಮನ್ ಅವರು ನಮ್ಮಿಬ್ಬರನ್ನು ಏರ್ ಟಿಕೆಟಾಗಿ ಕರ್ಕೊಂಡೋಗಿ ಕಲ್ಕತ್ತಾದಲ್ಲಿ ಇರಿಸಿ ಫೆಸ್ಟಿವಲ್ಲು ಹೆಂಗೆ ನಡೆಯುತ್ತೆ ಅಲ್ಲಿ ನನಗೊಂದು ಕುತೂಹಲ ಇತ್ತು ಸರ್. ಯಾಕಂದರೆ ಅದೊಂದು ಕೋಲ್ಕತ್ತಾ ಅಂತಂದ್ರೇ ಅದೊಂದು ಸಿನಿಮಾದ ಗಂಧನೇ ಬೇರೆ.
ಹೌದು,
ಸತ್ಯಜಿತ್ ರೈ ಇದ್ದಂಥ, ಮೃಣಾಲ್ ಸೇನ್ ಇದ್ದಂಥ ಇದದು ನೆಲ ಅದು.
ನೆಲ ಅದು.
ನಾನು ಆ ನೆಲನ ಮುಟ್ಟಿ ಬರ್ಬೋದಲ್ಲ ಅಂತ ನನಗೊಂದು ಒಳಗಡೆ ಆಸೆ. ಆಮೇಲೆ ಮೇಲ್ನೋಟಕ್ಕೆ ತಕ್ಷಣ ಒಪ್ಕೊಳ್ಳಲ್ಲ ನಾನು. ಆದರೆ ಬಲವಂತ ಮಾಡಿ ಗಂಡ ಹೆಂಡತಿ ಇಬ್ಬರು ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಆ ಸಂಸ್ಕೃತಿಯನ್ನು ತೋರಿಸಿದ್ರು. ಅದು ಆನಂದ ಇದೆ ನನಗೆ. ಸೊ ಅಲ್ಲಿಂದ ಅದ್ರ ನೆಕ್ಸ್ಟ್ ಈಗ ರಾಷ್ಟ್ರ ಪ್ರಶಸ್ತಿ ಅದಕ್ಕೆ.
ಹ್ಞೂ ಈ ರಾಷ್ಟ್ರ ಪ್ರಶಸ್ತಿ ನಿಮಗೆ ಎಷ್ಟು ಆತ್ಮಾನಂದವನ್ನು ತಂದಿದೆ?
ಅಲ್ಲ, ಅದು ನಾನು ಹೇಳಿದಾಗೆ ಕಂದೀಲು ತಂಡಕ್ಕೆ ಅಥವಾ ಕಂದೀಲು ಚಿತ್ರಕ್ಕೆ ಬಂದಿರುವಂಥ ಸಿನಿಮಾ ಅಂತ ನಾನು ಇದು ಅವಾರ್ಡ್ ಅಂತ ಅಂದ್ಕೋತೀನಿ. ನನಗೆ ಅದನ್ನು ಬರ್ಕೊಂಡಾಗಲೇ ನನಗೆ ಆನಂದ ಆಗಿತ್ತು ಸರ್. ಬರ್ಕೊಂಡು ಕತೆ ಯಾರಿಗೋ ಒಬ್ರಿಗೆ ಹೇಳಿದಾಗ ಅಯ್ಯೋ ನಮ್ಮಲ್ಲೂ ಹಿಂಗಾಗಿತ್ತಲ್ಲ ಅಂತಂದರು. ನನಗೆ ಈಗಲೂ ಈ ಸಿನಿಮಾ ಯಾರಾದರೂ ನೋಡಿದವರು ಈ ಸಿನಿಮಾ ಇಂಥದ್ದೊಂದು ನಮ್ಮನೇಲೂ ಈ ಥರದ ಸಮಸ್ಯೆ ಇದೆ, ಏನಾದರೂ ಮಾಡಬೇಕಲ್ಲ ಅಂತ ಅನ್ಸ್ಬಿಟ್ರೆ ನನಗೆ ನಿಜವಾಗ್ಲೂ ಆವಾಗ ಆನಂದ ಆಗುತ್ತೆ. ನನಗೆ ನೀವು ಗಮನಿಸಿರಬೇಕು, ನಾನು ಯಾವ ಗ್ಯಾಡ್ಜೆಟ್ಸನ್ನು ಹಾಕಲ್ಲ.
ಗೊತ್ತಾಯಿತು.
ನನ್ನ ಹೆಂಡತಿ ಇವತ್ತು ಬಲವಂತ ಮಾಡಿದ್ರೆ, ಏಯ್ ಚೈನ್ ಹಾಕ್ಕೊಂಡೋಗು ಅಂತ, ನಾನು ಹಾಕಲ್ಲಮ್ಮ ಅಂತ. ನಾನು ನನಗೆ ಅದು ಯಾವುದರ ಆಸೆಗಳಿಲ್ಲ ಸರ್, ಆ ಥರದ ಆಸೆಗಳಿಲ್ಲ. ಈಗ ಊಟ ಹಸಿದವನಿಗೆ ಊಟ ಹಾಕಿದಾಗ ಅವನು ಖುಷಿ ನೋಡಿಬಿಟ್ಟು ನಮ್ಗೆ ಎಷ್ಟು ಆನಂದ ಆಗುತ್ತೋ ಅದರಲ್ಲಿರೋ ಆನಂದ ನನಗೆ ಅಂತ.
ಈ ಪ್ರಯಾಣ ಸಾರ್ಥಕ ಅಂತ ಅನಿಸ್ತಾ ಈ ಪ್ರಶಸ್ತಿ ಬಂದಾಗ?
ಬಟ್ ಖಂಡಿತ ಸರ್, ಇನ್ನೊಂದಷ್ಟು ಏನು ಮಾಡಬೇಕು ಅಂತ ಅನ್ನಿಸ್ತಾ ಇದೆ.
ಏನು ಯೋಚನೆ ಬರ್ತಾ ಇದೆ ಈಗ? ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ?
ಈ ಸರಿ ಒಂದೆರಡು ಬರ್ಕೊಳ್ತಾ ಇದ್ದೀನಿ. ನನ್ನ ನಿರ್ದೇಶನದಲ್ಲೇ ಒಂದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದೀನಿ ಈಗ. ಅದು ಕಮರ್ಷಿಯಲ್ ಆದರೆ ಒಂದು ಕಾಮಿಡಿ ಸಬ್ಜೆಕ್ಟನ್ನೇ ಇಟ್ಕೊಂಡು ಮಾಡಬೇಕು ಅನ್ನುವಂಥದ್ದಿದೆ. ಅದೊಂದು ಬೇರೆ ಥರದ್ದು. ನನಗೆ ಹೊಡಿ ಬಡಿ ಅದರಲ್ಲೆಲ್ಲ ತೀರಾ ನಂಬಿಕೆಯೂ ಇಲ್ಲ. ಹಾಗಾಗಿ ಜೀವನಕ್ಕೆ ಹತ್ತಿರವಾದಂಥ ಸಿನಿಮಾ ಈಗ ಸು ಫ್ರಮ್ ಸೋ, ಅದು ತುಂಬ ಜೀವನಕ್ಕೆ ಹತ್ತಿರವಾಗಿದೆ ಅನ್ನೋ ಕಾರಣಕ್ಕೆ ಅದು ಹೋಗ್ತಾ ಇದೆ ಸಿನಿಮಾ.
ಹೌದು ಹೌದು.
ಇವತ್ತಿಗೆ ಹಾಗಾಗೋಗಿದೆ. ಮೊದಲಿಗೆ ಬಲವಂತ ಮಾಡಿ ನಗಿಸೋದು ಅಥವಾ ಮುಖ ವಕ್ರ ಮಾಡಿ ನಗಿಸೋದು ಇದೆಲ್ಲ ಈಗ ವರ್ಕೇ ಆಗಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಮುಷ್ಟಿ ಕಟ್ಟಿ ಹೊಡೆದ್ರೆ ಟ್ರಾನ್ಸ್ಫರ್ ಮೇಲೆ ಡಬಲ್ ಮೇಲೆ ಬಿಡ್ದು ಸೀ ಸಿಡ್ದು ಹೋಗುವಂಥದ್ದು. ಯಾಕೆಂದರೆ ಇವತ್ತಿಗೆ ಜನಗಳಿಗೆ ಗ್ಯಾಡ್ಜೆಟ್ಸ್ ಇದೆ ಸರ್, ಕೈಯಲ್ಲಿ ಮೊಬೈಲ್ ಇದೆ, ಮೊಬೈಲಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದಾರೆ. ಹಳ್ಳಿನಲ್ಲಿ ಅದ್ಭುತವಾಗಿ ಮಾಡ್ತಿದ್ದಾರೆ. ಈಗ ನಮಗೆ ನಿಜವಾಗ್ಲೂ ಭಯ ಶುರುವಾಗಿದೆ.
ಹ್ಞೂ
ಅಂದರೆ ನಾವು ಎಷ್ಟು ಅಪ್ಡೇಟ್ ಆಗಬೇಕು. ಹಳ್ಳೀಲಿ ಇರುವಂಥ ಯಾರೋ ಮೂಲೆಯಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ದನಗಾಹಿ ನಮಗಿಂತ ಅದ್ಭುತವಾಗಿ ಯೋಚನೆ ಮಾಡ್ತಾನೆ, ಅದ್ಭುತವಾಗಿ ಸಿನ ಇದನ್ನು ಶಾರ್ಟ್ ಮೂವೀಸ್ ಮಾಡ್ತಿದ್ದಾರೆ. ಈಗ ನಮಗೆ ನಿಜವಾಗ್ಲೂ ಭಯ ಶುರುವಾಗ್ತದೆ. ಸೊ ನಾನು ಈಗ ಬರ್ಕೋತಾರೋ ಕತೆಗಳು ನಾನೇನು ಹೇಳ್ತಾ ಹೋದೆ ಈ ಥರದ್ದೇ ಇರುತ್ತೆ ಸರ್.
ಹ್ಞೂ
ಸೊ ಹಿ ನನ್ನ ಜರ್ನಿ ಮುಂದೂ ಅದನ್ನೇ ಯೋಚನೆ ಮಾಡ್ಕೊಂಡು ಹೋಗ್ತೀನಿ ಸರ್. ಸಮಾಜದಲ್ಲಿ ಏನು ಒಂದು ಬೇರೆ ಬೇರೆ ಥರದ ಸಮಸ್ಯೆಗಳು ಕಾಣುತ್ತೆ ನನಗೆ, ಕಾಡುತ್ತೆ, ಅದ್ರ ಕುರಿತಾಗಿ ಸಿನಿಮಾ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅನ್ನುವಂಥದ್ದು ಬಹಳ ಇದೆ.
ನಿಮ್ಮ ಡೇ ಟು ಡೇ ಬದುಕು ಹೇಗಿರುತ್ತೆ? ನೀವು ಬರೀ ಸಿನಿಮಾದಲ್ಲೇ ಇದ್ದೀರಾ ಅಥವಾ ಬದುಕಾಗಾಗಿ ಬೇರೆ ಏನಾದ್ರು ಮಾಡ್ತಾ ಇದ್ದೀರಾ, ಅಥವಾ ಸಿನಿಮಾವೇ ಬದುಕು, ಬದುಕೇ ಸಿನಿಮಾ, ಆ ಥರನ ಹೇಗೆ?
ಇಲ್ಲ ಸರ್, ಬೇರೆ ಏನೂ ಮಾಡ್ತಾಯಿಲ್ಲ.
ಹ್ಞೂ
ಬರವಣಿಗೆ ನಾನು ಆಗಲೇ ಹೇಳಿದಾಗೆ ಒಂದೆರಡು ಆ್ಯಡ್ ಏಜೆನ್ಸಿಗಳು ಕರೀತಾ ಇರ್ತಾರೆ ಅಥವಾ ಯಾರೋ ಬರೆಯೋಕ್ಕೆ ಅಂತ ಕೇಳ್ತಾರೆ. ಸೊ ಆ ಥರದ ಬರವಣಿಗೆಗಳನ್ನ ಮಾಡಿಕೊಡುವಂಥದ್ದು, ಈ ಸಿನಿಮಾಗಳಿಗೆ ಸಂಭಾಷಣೆ, ಕತೆ, ಚಿತ್ರಕಥೆ ಸಂಭಾಷಣೆ ಬರ್ಕೊಡುವಂಥದ್ದು, ಎಡಿಟ್ ಮಾಡುವಂಥದ್ದು, ಈ ಥರದ ಇದನ್ನು ಅಷ್ಟನ್ನೇ ಮಾಡ್ತಾಯಿದ್ದೀನಿ ನಾನು. ಒಂದಷ್ಟು ಬೇರೆ ಏನಕ್ಕಾದರೂ ನಾನು ತೆರ್ಕೊಳ್ಳೇಬೇಕು ಅಂತೇಳಿ ಯಾವಾಗ ಕೋವಿಡ್ ಟೈಮಲ್ಲಿ ಹೋಟೆಲ್ ಮಾಡಬೇಕು ಅಂತ ಹೊರಟಿದ್ದೆ. ನನಗೆ ಕುಕ್ರಿನೂ ತುಂಬ ಇಷ್ಟ,
ಹ್ಞೂ
ಅಡುಗೆ ಮಾಡೋದು ಬಹಳ ಇಷ್ಟ. ಅದು ನನ್ನ ತಾಯಿ ಕೊಟ್ಟ ಬಳುವಳಿ.
ಹ್ಞೂ
ನನ್ನ ಹೆಂಡತಿ ಮಗನಿಗೆ ಹೆಂಗಾಗಿದೆ ಅಂತಂದರೆ, ಹೊರಗಡೆ ಏನಾದ್ರು ತಿನ್ನಿಸ್ತೀನಿ ಅಂತಂದರೆ ನೀನೇ ಅದ್ಭುತವಾಗಿ ಮಾಡ್ತೀವಿ ತಿನ್ಸಪ್ಪ ನನಗೆ ಅಂತಾರೆ. ಸೊ ಹಾಗೆ ನನಗೆ ಆ ಥರದ್ದು ಒಂದು ಆಸೆ ಇದೆ ಸರ್. ನಾನು ನಿಜವಾಗ್ಲೂ ಹೇಳಬೇಕು ಅಂತಿದ್ರೆ ಈ ಕೋವಿಡ್ ಟೈಮಲ್ಲಿ ಒಂದು ಇದನ್ನು ತೆರಿಬೇಕು ಅಂತಿದ್ದೆ.
ಹೋಟೆಲ್.
ಏನು ಅದರಲ್ಲಿ ಹಲಸಿನಕಾಯಿಂದ ಮಶ್ರೂಮಿಂದ ಏನೇನು ನಾನ್ ವೆಜ್ ಅಡುಗೆಗಳನ್ನು ಮಾಡ್ಬೋದು ಅದನ್ನೆಲ್ಲನೂ ಇದರಲ್ಲೇ ಮಾಡ್ಬೋದು ಅನ್ನುವಂಥದ್ದು ಕಾನ್ಸೆಪ್ಟ್ ಮಾಡಿಕೊಂಡು ಮಾಡಬೇಕು ಅಂತ ಹೊರಟೆ.
ಹ್ಞೂ ಹ್ಞೂ
ಅದಾದ ಮೇಲೆ ಸಿನಿಮಾಗಳು ಹೆಂಗಿದೆ ಅಂದರೆ ಸರ್, ಕಳೆದ ವರ್ಷ ನನಗೆ ಒಂದು ನಾಲ್ಕು ದಿವಸ ಕ್ಯಾಲೆಂಡ್ರಲ್ಲಿ ಇಲ್ಲದೇ ಇರುವಂಥ ಡಿ ದಿನಗಳು ನನ್ನ ಪಾಲಿಗೆ ಬಂದುಬಿಡಲಿ ಅಂತ. ಅಂದರೆ ಅಷ್ಟು ಬ್ಯುಸಿ ಇದ್ದೆ ಸರ್.
ಅಷ್ಟು ಬ್ಯುಸಿ ಇದ್ರಿ? ಹ್ಞೂ
ಇಲ್ಲಿವರೆಗೆ ನಾನು ಯಾರಿಗೂ ಕೆಲಸ ಕೊಡ್ರಿ ಅಂತ ಕೇಳಿಲ್ಲ.
ಹ್ಞೂ
ಮೇ ಬಿ ನನ್ನ ಸುತ್ತ ಇರುವಂಥ ಜನಗಳಿದ್ದಾರಲ್ಲ, ಅವರು ನನ್ನನ್ನು ಹಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಹ್ಞೂ ಸೊ ಅಪ್ಪ ಅಮ್ಮ ಈಗೇನು ಹೇಳ್ತಾರೆ?
ತಂದೆ ಇಲ್ಲ ಸರ್.
ಹಾಂ.
ತಂದೆಯನ್ನು ಎರಡು ಸಾವಿರದ ಹದಿನಾರರಲ್ಲಿ ಭೌತಿಕವಾಗಿ ನಾನು ಕಳ್ಕೊಂಡೆ.
ಹ್ಞೂ ಅವರು ಏನಾದರೂ ನಿಮ್ಮ ನಿಮ್ಮೊಂದಿಗೆ?
ಬಟ್ ಆಂತರಿಕವಾಗಿ ನನ್ನ ಜೊತೆಗೇ ಇದ್ದಾರೆ ಅವ್ರು.
ಹಾಂ. ಹ್ಞೂ
ಯಾವತ್ತು ನನ್ನ ತಂದೆ ಒಂದು ಮಾತು ಹೇಳಿದರು ಸರ್, ಬೆಂಗಳೂರಿಗೆ ಬಂದಾಗ್ಲೂ ನೀನು ಬೇರೆಯವರು ನಿನ್ನನ್ನು ಹಿಂಗೆ ಬೆರಳು ಏ ಇವನು ಇಂಥವನು ಅಂತ ತೋರಿಸ್ಬಾರ್ದು, ಇವನು ಎಂಥವನು ಅಂತ ತೋರಿಸ್ಬೇಕು, ಹಂಗೆ ಬದುಕಿಬಿಡು, ಬೇರೆ ಏನೂ ಬೇಡ, ಬೇರೆ ಏನೂ ಕೇಳೋದು ಇಲ್ಲ.
ಕರೆಕ್ಟು. ಹ್ಞೂ
ಈಗ ನನ್ನ ತಾಯಿಗೆ ಹೌದಪ್ಪ ರಾಜ್ಯ ಪ್ರಶಸ್ತಿ ಬಂದಿದ್ಯಾ, ನಿನಗೆ ಸಂತೋಷನಾ ಅಂತ ಹೇಳ್ತಾರೆ ಹೊರತಾಗಿ ಅವರು ಸಮಸ್ಥಿತಿಯಲ್ಲಿರುವಂಥ ಮನಸ್ಥಿತಿಯವರು ಸರ್. ಇನ್ನು ನನ್ನ ಬಂಧುಗಳಿಗೆಲ್ಲರಿಗೂ ತುಂಬ ಆನಂದ ಇದೆ.
ಹ್ಞೂ
ಅಂದರೆ ಈ ಥರದಲ್ಲಿ ಹಿಂಗೆ ಹೋಗಿ ಭ್ರಮೇಲಿ ಬದುಕದೆ ಈ ಥರದಲ್ಲಿ ಇನ್ನೂ ಇವತ್ತಿಗೂ ಈ ಥರದಲ್ಲಿ ಬದುಕ್ತಾ ಇದ್ದಾನಲ್ಲ ವಿಚಾರಗಳನ್ನ ಇಟ್ಕೊಂಡು ಅನ್ನೋ ಖುಷಿ ಇದೆ. ಇವನ್ನು ನನ್ನ ಅಣ್ಣಂದರು ಅಥವಾ ಅತ್ತಿಗೆಯರು ಅಥವಾ ಮಕ್ಕಳಿರ್ಬೋದು, ಮುಖ್ಯವಾಗಿ ನನ್ನ ಹೆಂಡತಿ ಬಹಳ ಖುಷಿಲಿದ್ದಾರೆ ಈ ಥರದ ಪ್ರಶಸ್ತಿಗಳು ಬಂದ ಮೇಲೆ.
ಹ್ಞೂ
ಯಾಕಂದರೆ ಅವರೇ ನನ್ನ ಬೆನ್ನೆಲುಬು ಸರ್. ಇವತ್ತು ಒಂದು ಸಿನಿಮಾ ಇರುತ್ತೆ, ಒಂದು ಸಿನಿಮಾ ದುಡ್ಡು ಬರುತ್ತೆ, ಒಂದು ಸಿನಿಮಾ ದುಡ್ಡು ಬರಲ್ಲ, ಆ ಥರದ್ದು ಏನು ಮನಸ್ಸಲ್ಲೇ ಇಟ್ಕೋಬೇಡಪ್ಪ ನೀನು. ಅವ್ರು ಹೇಳೋದು ನಾನು ಯಾವ್ದಾದ್ರು ಲೋನ್ ತೆಗೆದು ಕೊಟ್ಬಿಡ್ತೀನಿ ನೀ ಮಾಡಿಬಿಡು ಅಂತ ಹೇಳ್ತಾರೆ. ಅಮ್ಮ ಬೇಡಮ್ಮ ಅಂತ ನಾನು. ಸೊ ನನ್ನ ತಾ ಅವರು ಏನು ನನ್ನ ತಾಯಿ ಇದ್ದಾರೆ ಹಾಗೇನೆ ಅದೇ ಥರದಲ್ಲೇ ನನ್ನನ್ನು ನನ್ನ ಹೆಂಡ್ತಿನೂ ನೋಡ್ಕೋತಾ ಇದ್ದಾರೆ.
ಸುಚೇಂದ್ರ ಪ್ರಸಾದ್ ಬಗ್ಗೆ ಏನು ಹೇಳ್ತೀರಿ? ವೈಯಕ್ತಿಕ ವೈಯಕ್ತಿಕವಾಗಿ ಬಹಳ ಏರಿಳಿತಗಳನ್ನು ಕಂಡರು.
ಸುಚೇಂದ್ರ ಪ್ರಸಾದ್ ಅವರು ಸರ್, ಒಂದು ಹಣ್ಣಾಗಬೇಕಾದ್ರೆ ಅಥವಾ ಒಂದು ಚಿನ್ನದ ಗಟ್ಟಿ ಆಗಬೇಕಾದ್ರೆ ಒಂದು ಎಲ್ಲೋ ಖನಿಜ ತೆಗಿಬೇಕಾದ್ರೂ ಅಗಿಬೇಕು, ಅಲ್ಲಿಂದ ಕರಗಿಸ್ಬೇಕು. ಅಂದರೆ ನೂರು ಡಿಗ್ರಿನಲ್ಲಿ ಕರಗಿಸಿದರೆ ಅದು ಇನ್ನೊಂದೇನೋ ಲೋಹ ಆಗುತ್ತೆ, ಅದರಿಂದ ಇನ್ನೊಂದು ಲೋಹ ಬಿಟ್ಕೊಂಡು ಮತ್ತೊಂದು ಲೋಹ ಆಗುತ್ತೆ.
ಯಾರೂ ಹೊರತಲ್ಲ ಅಂತ ನನಗನ್ಸುತ್ತೆ. ಆದರೆ ಅವರ ಸಮಸ್ಥಿತಿ ಇದೆಯಲ್ಲ ಸರ್, ಅದು ನನಗೆ ಯಾವತ್ತಿಗೂ ನಾನು ಜೀರ್ಣ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ನಮ್ಮಂಥ ಪಾಮರರಿಗೆ ಸಾಧ್ಯನೇ ಇಲ್ಲ ಅಂತ. ಅದೊಂದು ಮೇರು ಆತ್ಮ ಅಂತ ನಾನು ಹೇಳ್ತೀನಿ ಸರ್. ಯಾಕೆಂದರೆ ಅಂಥ ಸ್ಥಿತಿಗಳನ್ನು, ಎಂಥ ಕಷ್ಟದ ಸ್ಥಿತಿಯಲ್ಲೂ ಕೂಡ ಅವರು ಯಾವುದನ್ನು ತಲೆಗೆ ಹಚ್ಕೊಳ್ಳದೆ ಸಮಸ್ಥಿತಿ, ಹೊರಗಡೆಯವ್ರಿಗೆ ಗೊತ್ತಾಗಲ್ಲ, ಬಟ್ ಒಳಗಡೆ ಅದನ್ನು ನೋವನ್ನು ತಿಂದರೂ ಕೂಡ ಅದನ್ನು ಎಲ್ಲೂ ತೋರ್ಪಡಿಸ್ಕೊಳ್ಳದೆ ಇವತ್ತು ಯಾವುದೇ ಕೆಲಸಗಳಿಗಾಗಲಿ ಅಥವಾ ಯಾರಿಗೂ ಮೋಸ ಮಾಡದೆ ಪ್ರೀತಿಯನ್ನು ಹಂಚ್ಕೊಂಡು ಇನ್ನೂ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡೋಗೋ ಕೆಲಸ ಮಾಡ್ತಿದ್ದಾರೆ. ನನಗೆ ಆ ವಿಚಾರದಲ್ಲಿ ಅವರು ಗೊತ್ತಿಲ್ಲ, ಅದು ದೇ ದೇವ್ರು ಅದು ಎಲ್ಲಿಂದ ಚೈತನ್ಯ ಕೊಡ್ತಾನೆ ಅಂತ ಗೊತ್ತಿಲ್ಲ ಅವ್ರನ್ನ. ಆಮೇಲೆ ಅವ್ರನ್ನ ಒಬ್ಬ ನಟನಾಗಿ ಬೇರೆಯವ್ರು ನೋಡಿರ್ತಾರೆ, ನಾನು ಅವ್ರನ್ನ ನಟನಾಗಿ ನೋಡೇ ಇಲ್ಲ, ಅವ್ರು ಆ್ಯಕ್ಟ್ ಮಾಡೋದು ನೋಡೇ ಇಲ್ಲ ನಾನು ಎದುರುಗಡೆ. ಒರಿಜಿನಲ್ ಆಗಿ ಇದ್ದಾರೆ ನಮ್ಮ ಜೊತೆಗೆ.
ಅದೇ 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 ಅದೇ.
ಯಾಕೆಂದರೆ ಅಷ್ಟೊಂದು ಈ ಓಡಾಡೋ ನಡೆದಾಡೋಂಥ ವಿಶ್ವವಿದ್ಯಾನಿಲಯ ಅದು. ಸೊ ಎಷ್ಟು ಜನ ಸರ್ ಬೆಳಗ್ಗೆ ಆದರೆ ಸಂಸ್ಕಾರ ಭಾರತಿ ಕೆಲಸನೂ ಇರುತ್ತೆ, ಸಂಸ್ಕಾರ ಭಾರತಿ ಕೆಲಸನೂ ಮಾಡಿಕೊಂಡು ಸಿನಿಮಾ ಕೆಲಸ ಮಾಡಿಕೊಂಡು ಅವ್ರು ನಿರ್ದೇಶನ ಮಾಡೋ ಕೆಲಸನೂ ನೋಡಿಕೊಂಡು, ಅದಲ್ಲದೆ ನನಗೆ ಈ ಕಷ್ಟ ಸರ್, ನನಗೆ ಆ ಕಷ್ಟ ಸರ್ ಅಂತ ಒಂದು ಹೊತ್ಕೊಂಡು ಕೂತಿರ್ತಾರೆ. ಅವ್ರಿಗೂ ಸಮಾಧಾನ ಮಾಡಿಕೊಂಡು ನಮ್ಮಂಥವ್ರನ್ನೆಲ್ಲ ಸಾಕ್ಕೊಂಡು ನಿಜವಾಗ್ಲೂ ಸಾರ್ಥಕವಾದ ಬದುಕು ಅವ್ರದ್ದು. ಮುದ್ದಾದ ಮಕ್ಕಳು. ಆಮೇಲೆ ಭಾರತೀಯತೆ ಅನ್ನೋದನ್ನು ಎತ್ತಿ ಹಿಡಿಯುವಂಥ ಮೇರು ವ್ಯಕ್ತಿತ್ವ ಸರ್ ಅದು.
ಹೌದು ಹೌದು.
ಭಾರತೀಯತೆ ಅಂದರೆ ಏನು, ಭಾರತೀಯನಾಗಿ ಹೆಂಗಿರಬೇಕು. ಆಮೇಲೆ ಯಾವುದೋ ಅವರ ತಾತನ ಭಾಷೆ ಬೇರೆ ಭಾಷೆ, ಅವರ ಕನ್ನಡದ ಈ ಪ್ರೌಢಿಮೆ ಅದ್ಭುತ ಅದು.
ಪ್ರೌಢಿಮೆ. ಹೌದು.
ನಾನಂಥವ್ರ ಜೊತೆಗಿದ್ದೀನಿ ಅನ್ನುವಂಥದ್ದು ನನಗೆ ನಿಜವಾಗ್ಲೂ ಹೆಮ್ಮೆ ಇದೆ ಸರ್. ಅವರ ಇಷ್ಟು ವರ್ಷಗಳ ಒಡನಾಟ ಇದೆಯಲ್ಲ, ಹೆಮ್ಮೆ ಇದೆ. ನಾನು ಹಣ ಮಾಡದೇ ಇರ್ಬೋದು, ಮತ್ತಿನ್ನೇನೋ ಆಸ್ತಿ ಪಾಸ್ತಿ ಮಾಡದೇ ಇರ್ಬೋದು, ಆದರೆ ಒಂದಷ್ಟು ಸ್ನೇಹ ಒಂದು ವಲಯ ಇದೆಯಲ್ಲ ಸರ್, ನನ್ನ ವಲಯ ಅದ್ಭುತವಾದ ಪ್ರಭಾವಳಿ ಅದು. ನನ್ನನ್ನು ಯಾವಾಗಲೂ ಕಾಯುವಂಥ ಪ್ರಭಾವಳಿ ಅದು. ನಾನು ಅದಕ್ಕೆ ಋಣಿಯಾಗಿದ್ದೀನಿ ಅವ್ರಿಗೆಲ್ಲ. ಆ ಲಿಸ್ಟಲ್ಲಿ ಈಗ ನೀವು ಸೇರಿಕೊಂಡ್ರೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ವ್ಯಾಪಾರಿಕವಾಗಿ ನನ್ನನ್ನು ಬಳಸ್ಕೊಂಡವ್ರು ತುಂಬ ಜನ ಇದ್ದಾರೆ.
ಹೌದು.
ಅದಲ್ಲದೆ ಅದರ ಹೊರತಾಗಿ ಮಾತಾಡ್ಕೊಂಡಿದ್ದು ಅಥವಾ ನನ್ನನ್ನು ನೋಡಿಕೊಂಡದ್ದು, ನಾನು ಅದೃಷ್ಟ ಮಾಡಿ ಹುಟ್ಟಿದ್ದೀನಿ ಅಂತ, ನಾನು ಅದೃಷ್ಟದ ಕೂಸ ಅಂತ ನನಗೆ ಅನ್ನಿಸ್ತಾ ಇದೆ ನನಗೆ.
ಕನ್ನಡದ ಒಟ್ಟು ಈ ವರ್ತಮಾನದಲ್ಲಿ ಭಾಳಷ್ಟು ಹೊಸ ನಿರ್ದೇಶಕರ ಎಂಟ್ರಿ ಆಗ್ತಾ ಇದೆ.
ಹ್ಞೂ
ಹೊಸ ಹೊಸ ಕತೆಗಳು, ಹೊಸ ಹೊಸ ಆಲೋಚನೆಗಳು, ಸಾಫ್ಟ್ವೇರು ಕಂಪನಿಗಳು ಇತ್ಯಾದಿಗಳಿಂದ ಈ ಈ ಬರುವಿಕೆ ಬಗ್ಗೆ ಏನು ಹೇ ಏನು ಅನಿಸ್ತದೆ ನಿಮಗೆ? ಆದರೆ ಸಿನಿಮಾ ಆ ಮಟ್ಟದಲ್ಲಿ ಗೆಲ್ತಾ ಇಲ್ಲ, ಅದು ಪ್ರಶ್ನೆ ಬೇರೆ. ಈಗ ಸ್ವಲ್ಪ ಸೋಲಿನ ಮುಖ ಗೆಲುವಿನ ಮುಖವಾಗಿ ಪರಿವರ್ತನೆಗೊಂಡಿದೆ.
ಅಲ್ಲ, ನಾನು ನನಗೆ ಅನ್ನಿಸ್ತಾ ಇರುವಂಥದ್ದು ಆಡಿಯನ್ಸ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಸಿನಿಮಾಗೆ ಬರುವಂಥವ್ರು ಯಾರಿದ್ದಾರೆ, ನಿಜವಾಗ್ಲೂ ಅವ್ರ ಒಳಗಡೆ ಒಬ್ಬ ಕಲಾವಿದ ಇದ್ದೇ ಬಂದಿರ್ತಾರೆ.
ಅನಿವಾರ್ಯ ಕಾರಣಕ್ಕಾಗಿ ನಾನು ದುಡಿಲೇಬೇಕು ಅನ್ನೋ ಕಾರಣಕ್ಕೆ ಅವರು I T ಕಂಪ್ನಿಗೋ ಮತ್ತೊಂದಕ್ಕೋ ಹೋಗಿರ್ತಾರೆ. ಕೊನೆಗಾದ್ರೂ ಇಲ್ಲಿಗೆ ಬಂದೇ ಬರ್ತಾರೆ. ಆ ಥರದಲ್ಲಿ ಸಕ್ಸಸ್ ಆದವರಲ್ಲಿ ಪವನ್ ಒಡೆಯರ್ ಆಗ್ಬೋದು, ಪವನ್ ಕುಮಾರ್ ಅವರಾಗಿರ್ಬೋದು, ಆ ಥರದವ್ರು ತುಂಬ ಜನ ಇದ್ದಾರೆ. ಅವ್ರು ಸಕ್ಸಸ್ ಕೂಡ ಆಗಿದ್ದಾರೆ. ಒಂದು ಇವತ್ತಿಗೆ ಏನಾಗಿದೆ ಸರ್, ನಾನು ಅರ್ಥ ಮಾಡ್ಕೋತಾ ಇರೋದು, ಪ್ರತಿ ಕ್ಷ ಮೊಬೈಲ್ ಕೈಯಲ್ಲಿದೆ, ಫೈ ಜಿ ಮೊಬೈಲ್ ಇದೆ, ಸುಮ್ಮನೆ ಹಿಂಗಂದರೆ ಸಾಕು ಬೇರೆ ಬೇರೆದು ಓಡ್ತಾ ಹೋಗುತ್ತೆ. ಸ್ಕ್ರೀನ್ ಸ್ಪೇಸ್ ತುಂಬ ಕಮ್ಮಿ ಆಗಿದೆ,
ಕರೆಕ್ಟ್, ವ್ಯವಧಾನ ಕಡಿಮೆ ಆಗಿದೆ,
ವ್ಯವಧಾನ ಕಮ್ಮಿ ಆಗಿದೆ, ಬದುಕೋದನ್ನು <clears throat> ಬೇರೆ ರೀತಿ ನೋಡ್ತಿದ್ದಾರೆ ಇವತ್ತಿಗೆ. ಸೊ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ ಸರ್. ಹಾಗಾಗಿ ನಾವು ಯಾವುದನ್ನೂ ಮರ್ಜ್ ಮಾಡೋಕ್ಕಾಗಲ್ಲ, ಹೈಡ್ ಮಾಡಿಬಿಟ್ಟು ಅವ್ರಿಗೇನೋ ತೋರಿಸ್ತೀನಿ ಅನ್ನೋಕ್ಕಾಗಲ್ಲ. ಪ್ರತಿ ಸೀನನ್ನು ಕೂಡ ನೆಕ್ಸ್ಟ್ ಸೀನ್ ಏನು ಅನ್ನೋದು ಮೊಬೈಲ್ ಮುಟ್ಟಬಾರ್ದು ಇವರು.
ಹೌದು,
ಹಾಗೇನಾದರೂ ಕತೆ ಹೇಳಿದ್ರೆ ಮಾತ್ರ ಸಿನಿಮಾ ನೋಡ್ತಾರೆ. ಅದು ಸ್ಟಾರ್ಡಮ್ ಅಂತ ಹೊಟ್ಟೋಗಿದೆ ಸರ್. ಸ್ಟಾರ್ಗೋಸ್ಕರ ಸಿನಿಮಾ ನೋಡಲ್ಲ, ಕಂಟೆಂಟ್ ಚೆನ್ನಾಗಿತ್ತಾ ಸಿನಿಮಾ ನೋಡ್ತಾರೆ. ಪ್ರತಿ ಸೀನನ್ನು ಕೂಡ ನೀವು ಹಾಗೆ ಕಟ್ಟಬೇಕು. ಆಗ ಹಂಗಾದಾಗ ಮಾತ್ರ ಅವರು ಅಲ್ಲಿವರೆಗೂ ಕೂತಿರ್ತಾರೆ, ಇಲ್ಲ ಅಂದರೆ ಖಂಡಿತ ನೋಡಲ್ಲ. ಈಗ ರಂಗಿತರಂಗ ಬಂತು, ಅದು ಬೇರೆ ಥರದ ಸಿನಿಮಾ, ಅದು ಹಾಸ್ಟೆಲ್ ಹುಡುಗರು ಇರ್ಬೋದು.
ಹಾಸ್ಟೆಲ್ ಹುಡುಗರು,
ದಿಯಾ ಸಿನಿಮಾ ಬಂದಾಗ ಅಲ್ಲಿ ಯಾವ ಸ್ಟಾರು ಇರಲಿಲ್ಲ, ದಿಯಾ ಸಿನಿಮಾನೂ ಒಪ್ಕೊಂಡ್ರು. ಅದರ ನೆಕ್ಸ್ಟು ಇನ್ನೊಂದು ಈ ಲವ್ ಮಾಕ್ಟೈಲ್ ಬಂತು.
ಮಾಕ್ಟೇಲ್ ಎಂಥದ್ದು,
ಲ ನೋಡಿ, ದೊಡ್ಡ ದೊಡ್ಡ ಸಿನಿಮಾಗಳು ಸೋಲ್ತಾ ಇದ್ದಾಗಲೂ ಇವೆಲ್ಲ ಒಂದು ಸಕ್ಸಸ್ ಆಗ್ತಾ ಬಂತು.
ಅದೇ
ಈಗ ಸು ಫ್ರಮ್ ಸೋ ಇಲ್ಲಿ ಯಾವ ಸ್ಟಾರ್ಗಳ ಮುಖಗಳೇ ಕಾಣಲ್ಲ. ರಾಜ್ ಬಿ ಶೆಟ್ಟಿಯವರು ಅದಕ್ಕೆ ಅದನ್ನು ಅವ್ರನ್ನೂ ಹೈಡ್ ಮಾಡ್ಕೊಂಡಿದ್ದಾರೆ ಪಾಪ. ಹಂಗಿದ ಅವರು ಇದೇ ಥರದ ಪ್ರಯೋಗ ಮಾಡಿದ್ದಾರೆ ಅಂತ ಅಂದ್ಕೋತೀನಿ. ನ ನಮ್ಮ ಸುತ್ತಮುತ್ತನೇ ನಡೆಯುವಂಥ ಕಥೆಗಳು, ನಮ್ಮ ಸುತ್ತಮುತ್ತನೇ ನಡೆಯುವಂಥ ಪಾತ್ರಗಳು ಈ ಥರದ್ದಿದ್ದಾಗ ಜನಕ್ಕೆ ಹತ್ತಿರವಾಗಿ ಸಿನಿಮಾ ನೋಡ್ತಾರೆ ಅಂತ ನನಗನ್ಸಿದೆ.
ಹೌದು,
ಮೇಲ್ಮಟ್ಟಕ್ಕೆ ನಮ್ಮ ತಲೆ ಮೇಲೆ ಹಾದು ಹೋಗುವಂಥದ್ದು ಏನಾದ್ರು ಹೇಳಿದ್ರೆ ನೋಡಲ್ವಾ ಅಂತ
ಬದುಕಿಗೆ ಹೊರತಾದಂಥ ಇಲ್ಯೂಷನ್ನನ್ನೇ ಕಥೆ ಅಂತ ಭಾವಿಸುವ ಜಗತ್ತಿಂದ ಬಹಳ ದೂರ ಬಂದಿದ್ದೇವೆ.
ನೋಡಲ್ಲ. ಹೌದು ಹೌದು
ನಮ್ಮ ಬದುಕೇ ನಮಗೆ ಕಥೆ ಆಗಬೇಕೀಗ.
ಹೌದು. ಅಂದರೆ ಒಂದು ಈ ನಾನು ಅರ್ಥ ಮಾಡ್ಕೊಂಡಿರೋದು ಯಾವಾಗಲೂ ನಗು ಯಾವಾಗಲೂ ಸಲ್ಲುವಂಥದ್ದು ಸರ್. ಯಾಕೆಂದರೆ ಎವರ್ ಗ್ರೀನ್ ಅದು.
ಎವರ್ ಗ್ರೀನ್ ಅದು.
ಅದು ಬಿಟ್ಟರೆ ನಿರ್ಮಲವಾದ ನಿಷ್ಕಲ್ಮಶವಾದಂಥ ಪ್ರೀತಿ, ಅದನ್ನು ತೋರಿಸಿದ್ರೆ ಖಂಡಿತವಾಗ್ಲೂ ನೋಡ್ತಾರೆ. ಸೊ ಈ ಈ ಈ ಥರದಲ್ಲಿ ಕತೆಗಳನ್ನು ಮಾಡಿಕೊಂಡು ಮಾಡೋಕ್ಕೆ ಸಾಧ್ಯ ಆದರೆ ನೋಡ್ತಾರೆ ಅಂತ ನನಗೆ ನಿಜವಾಗ್ಲೂ ಭಾವನೆ ಇದೆ. ಆ ಥರದ ಪ್ರಯತ್ನ ನಾನು ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಅದರ ಆ ದಾರಿನಲ್ಲೂ ಇದ್ದೀನಿ ನಾನು.
ಆದರೆ ಮೇನ್ ಸ್ಟ್ರೀಮಿಗೂ ಬರ್ತೀರಿ?
ಹಾಂ, ಇದೆ, ಆ ಥರದ್ದು ಇದೆ ಸರ್.
ಹ್ಞೂ
ಸೊ ಯಾವಾಗ ಸೂರ್ಯಕಾಂತಿ ಮಾಡಬೇಕು ಅಂತ ಹೊರಟು ಎರಡು ಸಾವಿರದ ಏಳರಲ್ಲಿ ಅದು ಯಾವಾಗ ನನಗೆ ತೊಂದರೆ ಕೊಡ್ತು. ಸೊ ನನಗೆ ಯಾರ ಬಗ್ಗೆಯೂ ಬೇಸರ ಇಲ್ಲ ಸರ್.
ಹ್ಞೂ
ಅವರು ಆ ಕ್ಷಣಕ್ಕೆ ಹಂಗೆ ಪ್ರತಿಕ್ರಿಯೆ ನೀಡಿಬಿಟ್ಟಿದ್ದಾರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
<laughs>
ನನಗೆ ಅಂತ ನನ್ನ ನಾನು ನನಗೆ ಅಂತ ಒಂದು ದಿನ ಬರುತ್ತೆ ಅಂತ ಒಂದು ಖಂಡಿತ ಕಾಯುವಿಕೆ ಅಂತೂ ಇದ್ದೇ ಇದೆ.
ಹ್ಞೂ ಹ್ಞೂ
ಹಾಗಂತ ಯಾರನ್ನ ದ್ವೇಷ ಮಾಡೋದು ಅಥವಾ ಯಾರನ್ನ ಇದು ಮಾಡೋದು ಏನೂ ಇಲ್ಲ. ಸೊ ನಿರೀಕ್ಷೆ ಅಂತೂ ಇದೆ, ಮಾಡ್ತೀನಿ, ಭ್ರಮೇಲಂತೂ ಇಲ್ಲ, ಖಂಡಿತ ಮಾಡಬೇಕು ಅಂತಿದೆ. ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡಿದ್ದೀನಿ, ಕಾಮಿಡಿ ಸಬ್ಜೆಕ್ಟು. ನಿರ್ಮಾಪಕರಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಹ್ಞೂ
ನಿರ ಈ ಮೂಲಕ ನಿರ್ಮಾಪಕರಿಗೂ ನಾನು ಹೇಳ್ತಾ ಇದ್ದೀನಿ, ಯಾರಾದರೂ ಇದ್ದರೆ ಖಂಡಿತ ನಾನು ಈ ಥರದ ಈ ಸ್ಟ್ರೀಮ್ ಏನಿದೆಯೋ, ಈಗ ಕಂದೀಲು ಅಥವಾ ಗೋಪಾಲ್ ಗಾಂಧಿ ಈ ಥರದ ಕಥೆಗಳನ್ನು ಮಾ ನನ್ನ ಹತ್ರ ಇದೆ, ಅದನ್ನು ಮಾಡೋಕ್ಕೂ ನಾನು ಸಿದ್ಧ ಇದ್ದೀನಿ,
ಗೊತ್ತಾಯಿತು. ಮೇನ್ ಸ್ಟ್ರೀಮ್ಗೂ ಸಿನಿಮಾ ಮಾಡಲಿಕ್ಕೂ ಸಿದ್ಧ.
ಸಿ ಸಿದ್ಧ ಇದ್ದೀನಿ ನಾನು.
ಹ್ಞೂ. ಇನ್ನು ನಿರ್ದೇಶನವನ್ನೇ ಮಾಡ್ತೀರಾ ಅಥವಾ ಬೇರೆ ನಿಮ್ಮ ಉಪಕಸಬು?
ಈ ಇಲ್ಲ, ಕತೆ, ಚಿತ್ರಕಥೆ, ಸಂಭಾಷಣೆ ಬರ್ಕೊಡುವಂಥ ಕೆಲಸ ಮಾಡ್ತೀನಿ, ಸಂಕಲನವನ್ನು ನಾನು ಮಾಡ್ಕೊಳ್ತೇನೆ, ಯಾಕಂದರೆ ಬದುಕು ನಡಿಬೇಕಾಗಿದೆ.
ಹಾಂ, ಹೌದು.
ಅದ್ರ ಜೊತೆಗೆ ನಿರ್ದೇಶನ ನನ್ನ ಮೇನ್ ಸ್ಟ್ರೀಮ್ ಆಗಿ ಈ ವರ್ಷ ಸರ್
ಹ್ಞೂ.
ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
ಓಕೆ, ಹೊಸಬರನ್ನೇ ಹಾಕಿ ಮಾಡ್ತೀರಾ ಅಥವಾ ಸ್ಟಾರ್ಗಳನ್ನು ಹಾಕಿ ಮಾಡಬೇಕು?
ಇಲ್ಲ, ನನಗೆ ಆ ಥರದ ನಂಬಿಕೆ ಇಲ್ಲ.
ಹ್ಞೂ.
ಕತೆಗೆ ಯಾರು ಪಾತ್ರಗಳಿಗೆ ಸೂಟ್ ಆಗ್ತಾರೆ ಆ ಥರದನ್ನು ನಾನು ಮಾಡೋಕ್ಕೆ ನನಗೆ ಇದಿದೆ. ಯಾವಾಗಲೂ ಅಷ್ಟೇ ನಾನು ಯೋಚನೆ ಮಾಡೋದು, ಈ ಪಾತ್ರಕ್ಕೆ ಇವರು ಸೂಟ್ ಆಗ್ತಾರೆ ಅಂತಂದರೆ ಕ ಕಣ್ ಅವ್ರನ್ನೇ ಇಟ್ಕೊಂಡು ಮಾಡೋದು ಅಂತ. ಯಾಕೆಂದರೆ ಚಿನ್ನದ ಸೂಜಿ ನನ್ನ ಕಣ್ಣು ಸುಚ್ಚಲ್ಲ ಅಂತ ಗೊತ್ತಿಲ್ಲ, ನನಗೆ ಆ ಥರದ ನಂಬಿಕೆ ಇಲ್ಲ.
ಅದೇ
ಸೊ ಹಾಗೆ ಒಂದಷ್ಟು ಪಾತ್ರಗಳನ್ನ ಪಾತ್ರಗಳಿಗೆ ಸೂಟ್ ಆಗುವಂಥ ವ್ಯಕ್ತಿಗಳನ್ನು ಇಟ್ಕೊಂಡು ನಾನು ಯಾವಾಗಲೂ ಹಂಗೆ ಯೋಚನೆ ಮಾಡೋದು, ಹಂಗೆ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಈ ಎರಡು ಸಿನಿಮಾಕ್ಕೂ ಒಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ರೆಕಗ್ನಿಷನ್ ಸಿಕ್ಕಿರೋದು ಬಹುಶಃ ನಿಮ್ಮನ್ನು ನೀವು ಮತ್ತೆ ಮುರಿದು ಗಟ್ಟಿಯಾಗಿ ಕಟ್ಕೊಳ್ಳುವಂಥ ಅವಕಾಶಕ್ಕೆ ನೀವು ಮುಂದಾಗಬೇಕು ಕಾಣುತ್ತೆ. ನಿಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಅದು
ಅದಕ್ಕೆ ನಾನು ಖಂಡಿತ ಸರ್ ಜವಾಬ್ದಾರಿ ನನಗೆ ಬ ಆ ಥರದ್ದು ಏನೋ ಬಂದುಬಿಟ್ಟಿದೆ, ಭಯ ಆಗುತ್ತೆ, ಮುಂದೆ ಏನು ಮಾಡಬೇಕು, ಹ್ಞೂ ನನ್ನೊಳಗಡೆ ಏನು ಕಾಡ್ತಾ ಇದೆ ಅದನ್ನು ಮಾಡ್ತಾ ಹೋಗ್ತೀನಿ. ರೆಕಗ್ನಿಷನ್ ಸಿಗ್ತಾ ಓಕೆ, ನಾ ಬಂದೇ ಬರುತ್ತೆ, ನಾನು ಅವಾರ್ಡ್ ಸಿನಿಮಾ ಮಾಡ್ತೀನಿ ಅಂತ ಹೇಳಲಾರೆ, ಅಥವಾ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಸಿನಿಮಾ ಮಾಡ್ತೀನಿ ಅಂತ ಹೇಳಲಾರೆ. ಆದರೆ ಇಬ್ಬರೂ ಸೇರಿ, ಅದು ನಾನು ಯಾವಾಗಲೂ ನಂಬಿರೋವಂಥದ್ದು ಸರ್, ಒಬ್ಬ ನಿರ್ದೇಶಕನಿಂದ ಒಂದು ಸಿನಿಮಾ ಆಗೋಕ್ಕೆ ಸಾಧ್ಯನೇ ಇಲ್ಲ.
ತಂಡದಿಂದ.
ಹಾಂ, ಒಂದು ಬರ್ಕೊಂಡ ಮೇಲೆ ಅದಕ್ಕೆ ಒಬ್ಬೊಬ್ಬರೇ ಛಾಯಾಗ್ರಾಹಕರಿಂದ ಹಿಡಿದು ಮ್ಯೂಸಿಕ್ಕಿಂದ ಹಿಡಿದು ಮತ್ತೊಂದು ಮಗದೊಂದು ಕಲಾವಿದರು ಎಲ್ಲ ಸೇರ್ಕೊಳ್ತಾರೆ. ಒಬ್ಬ ಊಟ ಕೊಡೋನಿಂದ ಹಿಡಿದು ಅವನು ಸಮ್ ಸಮಯಕ್ಕೆ ಸರಿಯಾಗಿ ಕೊಡಲಿಲ್ಲ ಅಂತಂದರೆ ಅಲ್ಲಿ ಶೂಟಿಂಗ್ ಸರಿಯಾಗಿ ನಡೆಯಲ್ಲ. ಸೊ ಹಾಗಾಗಿ ಇಡೀ ತಂಡ, ಸಿನಿಮಾ it happens ಅಂತ ಸರ್ ನಾನು ಹೇಳೋದು.
ಹೌದು,
ಯಾವಾಗಲೂ ಸಿನಿಮಾ ಏನು ಬೇಕೋ ಮಾಡಿಸ್ಕೊಂಡ್ಬಿಡುತ್ತೆ ಅಂತ.
ಖಂಡಿತ ಅದಕ್ಕೆ ಲೆಕ್ಕಾಚಾರಗಳಿಲ್ಲ.
ಹಾಂ, ಸೊ ಹಾಗೆ ಇಡೀ ತಂಡ ಸೇರಿ ಸಿನಿಮಾ ಒಪ್ಪಿ ನಿಜವಾಗ್ಲೂ ಪ್ಯಾಷನೇಟಾಗಿ ಸಿನಿಮಾ ಮಾಡಬೇಕು. ಅದಕ್ಕೇನು ಬೇಕೋ ಅದು ತಗೊಂಡು ಹೋಗುತ್ತೆ, ಎಲ್ಲಿಗೆ ಹೋಗಬೇಕೋ ಹೋಗುತ್ತೆ ಅಂತ ನಾನು ಅಂದ್ಕೋತೀನಿ. ಈಗ ಮುಂದಿನ ಕತೆ ಅದು ಸಿನಿಮಾ ಆಗಿದೆ ಆಲ್ರೆಡಿ, ಕೌಮುದಿ ಅಂಥೇಳಿ ಸಿನಿಮಾ.
ಹ್ಞೂ.
ಇದೇ ಕಂದೀಲಿನ ಕಂದೀಲಿನ ನಿರ್ಮಾಪಕರು ಮತ್ತು ನಿರ್ದೇಶಕರೇ ಮಾಡಿರುವಂಥ ಸಿನಿಮಾ. ಅದಕ್ಕೂ ನಾನು ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ಸಂಕಲನ ಮಾಡಿ ಆ ಸ್ಪಾಟಲ್ಲೇ ಇದ್ದುಬಿಟ್ಟು ಅವ್ರಿಗೇನೇನು ಬೇಕೋ ಅದನ್ನೆಲ್ಲ ಒದಗಿಸ್ಕೊಡೋಂಥ ಕೆಲಸನ ನಾನು ಮಾಡಿದ್ದೀನಿ. ಅದರಲ್ಲೂ ಕೂಡ ಒಂದು ಜನಾಂಗದಲ್ಲಿ ಹೆಣ್ಮಕ್ಳು ಹೆರಿಗೆ ಆಯಿತು ಅಂತಂದರೆ ಅಥವಾ ಮತ್ತಾದ್ರೆ ಮುಟ್ಟಾದರೆ ಅಥವಾ ಎಲ್ಲೋ ಹೊರಗಡೆ ಇಡುವಂಥದ್ದು, ಈ ಥರದ್ದು ಈ ಸಂಪ್ರದಾಯದ ಹೆಸರಲ್ಲಿ ಮೌಢ್ಯವನ್ನು ಬಿಂಬಿಸುವಂಥ ಎತ್ ಕೆಲಸ ಮಾಡ್ತಾ ಅವ್ರಿಗೆ ಮಾನಸಿಕವಾಗಿ ಯಾತನೆ ಕೊಡುವಂಥ ಕೆಲಸ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಾಕ್ಷಿಗಳು ತುಂಬ ಇದೆ. ನಾವು ಕಟ್ಟುಕತೆ ಏನು ಮಾಡ್ತಿಲ್ಲ.
ಗೊತ್ತಾಯ್ತು.
ಸಿನಿಮಾದ ಕೊನೆಯಲ್ಲಿ ಆ ಪೇಪರ್ ಕಟ್ಟಿಂಗ್ಸ್ ಎಲ್ಲ ಬರುತ್ತೆ. ತುಮಕೂರಿನ ಬೆಳ್ಳಾವಿನಲ್ಲಿ ಒಂದು ಮಗು ಸತ್ತೋಗ್ಬಿಡುತ್ತೆ ಸರ್ ಮಳೆ ಬಂದು. ನಾನು ಲಿಟ್ರಲಿ ಹತ್ತು ಬಿಟ್ಟಿದ್ದೀನಿ ನಾನು. ಮಳೆ ಬಂದಾಗಲೂ ಆ ಗುಡಿಸಲೇ ಇತ್ತು ಮಗು, ಮಗು ಸತ್ತೋಗ್ಬಿಡುತ್ತೆ.
ಓ
ಇವರು ಮಹಿಳಾ ಮತ್ತು ಇವರು ಅಧ್ಯಕ್ಷೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧ್ಯಕ್ಷರು ನಾ ಡಾಕ್ಟರ್ ನಾಗಲಕ್ಷ್ಮಿ ಅವರು ಹೋಗಿ, ಅವರು ಆಮೇಲೆ ಕೋರ್ಟ್ ಜಡ್ಜ್ ಒಬ್ಬರಾಗಿದ್ದರು, ಅವರು ಕೂಡ ಹೋಗಿ ಅವ್ರಿಗೆ ಹೇಳಿ ಬಂದಿದ್ದಾರೆ, ಇನ್ನು ಮೇಲೆ ಈ ಥರದ್ದೆಲ್ಲ ಆಚರಣೆ ಮಾಡಬೇಡಿ ಅಂತ. ಆದರೂ ಕೇಳಿಲ್ಲ. ನಾನು ಯಾವಾಗಲೂ ಈ ದೇ ನಾನು ಆಚರಣೆಗಳಲ್ಲಿ ನಾನು ಯಾವುದೇ ತೊಡಕಿಲ್ಲ ಸರ್. ಆದರೆ ಯಾರಿಗೋ ತೊಂದರೆ ಆಗುತ್ತೆ ಅನ್ನುವಂಥದ್ದನ್ನು ಆಚರಣೆ ಮಾಡಬೇಡಿ ಅಂತಲೇ ನಾನು ಯಾವಾಗಲೂ ಕತೆಗಳಲ್ಲೂ ಬರ್ಕೊಳ್ಳುವಂಥದ್ದು, ಹೇಳುವಂಥದ್ದು.
ಸರಿ, ಅದು
ಸೊ ಅದು ಯಾರಾದರೂ ಅಷ್ಟೇ ಸರ್, ಜಾತಿಯನ್ನು ಮೀರಿ ಮನುಷ್ಯತ್ವ ಅಥವಾ ಮಾನವತ್ವ ಅನ್ನೋದು ಒಂದೇ ಜಾತಿ
ಅಷ್ಟೇ ಸತ್ಯ ಅದು.
ಇದರೊಳಗಡೆಗೆ ಯಾರಿಗೂ ತೊಂದರೆ ಆಗದಂಗೆ ನಾವು ಬದುಕಿಬಿಟ್ರೆ ಅದೊಂದು ದೊಡ್ಡ ಸಾಧನೆ ಅಂತ ನಾನು ಅನ್ಕೋತೀನಿ ಯಾವಾಗ.
ಸಮಾಜ ಅನ್ನೋದು ಅದಕ್ಕೇನೆ, ಬೇರೆಯವ್ರಿಗೆ ತೊಂದರೆ ಕೊಡದೇ ಇದ್ದಾಗೆ ಹೊಂದ್ಕೊಂಡು ಬದುಕಿ ಅಂತ.
ಹೌದು, ಹಾಂ. ಆಮೇಲೆ ಈ ಸಾಧನೆ ಅನ್ನೋದಕ್ಕೆ ನನ್ನ ಇದು ಅದೇ ಇದೆ ಸರ್. ನಾವೊಂದು ಡೆಸ್ಟಿನೇಷನ್ ಇಟ್ಕೊಂಡು ಆಗಲೇ ಕೇಳ್ತಿದ್ರಿ ನೀವು, ಸ್ಟೇಟ್ ಅವಾರ್ಡು, ನ್ಯಾಷನಲ್ ಅವಾರ್ಡು, ನಿಮ್ಮ ಸ ನೀವು ಬರೆದಂಥ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ನಿಮ್ಮ ನಿರ್ದೇಶನಕ್ಕೆ ಸ್ಟೇಟ್ ಅವಾರ್ಡ್ ಬಂದಿದೆ ಅಂತ. ಅದೊಂದು ಡೆಸ್ಟಿನಿ ಆಗಲೇ ಇಲ್ಲ ನನಗೆ. ಅಂದರೆ ನಾನೊಂದು ಸ್ಟೇಟ್ ಅವಾರ್ಡ್ ಬರಬೇಕು ಅಥವಾ ಇನ್ನೊಂದು ನ್ಯಾಷನಲ್ ಅವಾರ್ಡ್ ಬರಬೇಕು ಅಂತ ಕೆಲಸ ಮಾಡಿಲ್ಲ. ನನಗೆ ಯಾವಾಗಲೂ ಈ ಡೆಸ್ಟಿನಿ ರೀಚ್ ಆಗಿದ್ರೆ, ರೀಚ್ ಆಗೋದ್ರೊಳಗಿನ ಪ್ರಯಾಣ ಇದೆಯಲ್ಲ, ಇದು ಸುಖ ಕೊಡುತ್ತೆ, ಇದೇ ಸಾಧನೆ ಅಂತ ನಾನು ಅಂದ್ಕೋತಾ ಇದ್ದೀನಿ.
ಹೌದು, ಕರೆಕ್ಟ್ ಕರೆಕ್ಟ್
ನನಗೆ ಸಂತಸ ಏನಂದರೆ, ನನ್ನ ಇಪ್ಪತ್ತೈದು ವರ್ಷದ ಜರ್ನಿಗೆ ಈಗೊಂದು ಬೆಳ್ಳಿ ಪದಕ ರಾಜ್ಯ ಸರ್ಕಾರದಿಂದ ಬರ್ತಾ ಇದೆ, ರಾಷ್ಟ್ರ ಪ್ರಶಸ್ತಿಯ ಒಂದು ಮನ್ನಣೆ ಸಿಕ್ಕಿದೆ.
<laughs>
ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷ ನಿಜವಾಗ್ಲೂ ನನಗೆ ನೆನಪಲ್ಲಿ ಉಳಿಯುವಂಥದ್ದು ಸರ್. ಈ ಇಪ್ಪತ್ತೈದು ವರ್ಷದ ಜರ್ನಿ ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಕಾಕತಾಳೀಯವಾಗಿ ಕೂಡಿ ಬಂದಿದೆ ಅಂತ.
correct correct.
So ಹಾಗಾಗಿ ಇವತ್ತು ನಾನು ಈ ಬೆಳಕಿನ ಮುಂದೆ ಕೂತಿದ್ದೀನಿ ಅಂತ ನನಗನ್ನಿಸ್ತಾ ಇದೆ.
ನಿಮಗೆ ಒಳ್ಳೆಯದಾಗಲಿ. ನಿಮ್ಮ ಈ ಸೃಜನಾತ್ಮಕವಾದ ಪ್ರಯಾಣ ಇನ್ನೂ ಗಟ್ಟಿಯಾಗಿ ಮುಂದುವರಿಲಿ.
ಧನ್ಯವಾದ ಸರ್.
ಹೆಚ್ಚೆಚ್ಚು ನಿಮ್ಮ ಕೃತಶಕ್ತಿಗೆ ಪ್ರಾಶಸ್ತ್ಯ, ಪ್ರಶಸ್ತಿ, ಸಾಮಾಜಿಕವಾದ ಮನ್ನಣೆ, ಮತ್ತು ನೀವು ಮೇನ್ ಸ್ಟ್ರೀಮ್ ಸಿನಿಮಾವನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದೀರಿ. ಈಗ ಸು ಫ್ರಮ್ ಸೋ ಸಿನಿಮಾ ಗೆದ್ದ ಮೇಲೆ ಕಥೆಯನ್ನು ಗಟ್ಟಿಯಾಗಿಟ್ಟುಕೊಂಡು ಅದಕ್ಕೆ ತಕ್ಕಾದ ಪಾತ್ರಗಳನ್ನು ಯೋಜಿಸಿದರೆ ಅಪರಿಚಿತ ಮುಖಗಳಾದರೂ ಕೂಡ ಅದು ಬಹಳ ಶ್ರೇಷ್ಠ ಮಟ್ಟದಲ್ಲಿ ಜನರನ್ನು ಎಳೆಯಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ಸತ್ಯವನ್ನು ರಾಜ್ ಬಿ ಶೆಟ್ಟಿ ತಂಡ ಗುರುತಿಸ್ಕೊಟ್ಟಿದೆ. ನೀವು ಬನ್ನಿ, ಅಲ್ಲಿಯೂ ನಿಮ್ಮ ಈ ಒಂದು ಗಟ್ಟಿತನವನ್ನು, ಯಾಕೆಂದರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳೋದಕ್ಕೇ ಅನ್ವರ್ಥರಾಗಿದ್ದೀರಿ ನೀವು. ನೀವು ಜೀವನದ ಆ ಇಡೀಯದಾದಂಥ ಒಂದು ನೆಲದಿಂದಲೇ ಅಗೆದಾಗೆದು ಅಲ್ಲಿಯ ನಿಧಿಗಳನ್ನು ತರ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಕಥೆಗೆ ಸಾವಿಲ್ಲ, ಅದು ಯಾವತ್ತೂ ಪ್ರಸ್ತುತ. ಅದು ಬರಲಿ, ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ ನಾನು.
ಖಂಡಿತ ಸರ್, ಖಂಡಿತ ಸರ್. ಯಾಕೆಂದರೆ ಈ ಸುಖಕ್ಕೆ ಕತೆಗಳಿಲ್ಲ ಅಂತ ನನಗೆ ಯಾವಾಗಲೂ ನಂಬ್ಕೊಂಡಿರೋದು. ಒಂದು ಊರಲ್ಲಿ ಒಬ್ಬ ರಾಜ ಇದ್ನಂತೆ, ಅವ್ನು ಸುಖವಾಗಿದ್ನಂತೆ ಅಂದರೆ ಕತೆ ಮುಗ್ದೋಗ್ಬಿಡ್ತು.
ಹೌದು
ಅದೇ ಒಂದು ಊರಲ್ಲಿ ಒಬ್ಬ ರಾಜ ಇದ್ನಂತೆ, ಅವನಿಗೇನೋ ಕಾಯಿಲೆ ಬಂತಂತೆ ಅಥವಾ ಇನ್ನೊಂದೇನೋ ದಂಡೆತ್ತು ಬಂದ್ರಂತೆ, ಅವ್ನು ಸತ್ತೋದ್ನಂತೆ, ನೆಕ್ಸ್ಟ್ ಏನು, ಆ ಕುತೂಹಲಕ್ಕೆ, ಕಷ್ಟಗಳಿಗೆ ಕುತೂಹಲಗಳಿಗೆ ಕತೆ ಇರುವಂಥದ್ದು. ಹಾಗಾಗಿ ನಮ್ಮ ನಡುವೆನೇ ನಮ್ಮ ಬದುಕಿನ ಕತೆಗಳೇ ತುಂಬ ಇದೆ ಸರ್.
ಹೌದು, ಅದನ್ನೇ ಹುಡುಕಬೇಕು, ಅದನ್ನೇ ನೋಡಬೇಕು, ಅದನ್ನೇ ಅರಗಿಸ್ಕೋಬೇಕು, ಅದನ್ನು ಅಲ್ಲಿಂದ ಆರಿಸಬೇಕು.
ಎಷ್ಟೋ ಜನ ನರಳ್ತಾ ಇದ್ದಾರೆ, ಹೇಳ್ಕೊಳ್ತಾ ಇಲ್ಲ ಅಂತ ನರಳಿಸಿ ಕೆರಳಿಸುವಂಥ ಕತೆಗಳನ್ನು ಹೆಕ್ಕಬೇಕು.
ಹೌದು
ನಮ್ಮ ನಡುವೆನೇ ನಮ್ಮ ನೆಲದಲ್ಲೇ ಇರುವಂಥ ಕತೆಗಳನ್ನು ಹುಡುಕಿ ಹೇಳಿದಾಗ ಅದೊಂದಷ್ಟು ಬೇರೆ ಥರದ್ದೇನೋ ಸಿಕ್ಕಬಹುದು.
ಹೌದು,
ನನಗೆ ಯಾವಾಗಲೂ ಶ್ರೇಯಸ್ ಅನ್ನೋದು ಅದನ್ನು ಗುರುತಿಸ್ಬಿಟ್ಟು, ಏ ನನ್ನಲ್ಲಿ ಇದಾಗಿತ್ತು, ಇದಾಗಬಾರ್ದು ಅಂತೇಳಿ ಯಾರಿಗಾದ್ರೂ ಅದೊಂದು ಟಚ್ ಆದರೆ ಅದು ಸಾರ್ಥಕ ಅಂತ ಅನಿಸುತ್ತೆ ಅಂತ.
ಅಲ್ಲ ಸತ್ಯ ಅದು. ಆ ಕೆಲಸ ನೀವು ಮಾಡಬಲ್ರಿ, ಮಾಡಿದ್ದೀರಿ.
ನಾ
ಆದ್ದರಿಂದಲೇ ನಿಮಗೆ ಸಾರ್ವಕಾಲಿಕವಾದಂಥ ಒಂದು ಸಾಧ್ಯತೆ ಇದೆ ಅಂತ ನಾನು ಅಂದುಕೊಂಡದ್ದು ಅದೇ ಕಾರಣಕ್ಕಾಗಿ.
ಹ್ಞೂ ನಾನು ಈ ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡಿಕೊಂಡೇ ಬರ್ತಿದ್ದೆ ಸರ್. ಕಳೆದ ವರ್ಷದವರೆಗೆ ಕೋಣ ಸಿನಿಮಾ ಅಂಥೇಳಿ ಈ ಕೋಮಲ್ ಕುಮಾರ್ ಅವರು ಆ್ಯಕ್ಟ್ ಮಾಡಿರುವಂಥದ್ದು, ತನಿಷಾ ಕುಪ್ಪಂಡ ಮತ್ತು ಇವರು ನಮ್ಮ ರವಿ ಕಿರಣ್ ಅವರು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಚೀಫ್ ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ.
ಹ್ಞೂ
ಸೊ ಆ ಸಿನಿಮಾನೂ ಈ ವರ್ಷ ತೆರೆಗೆ ಬರುತ್ತೆ, ಇದೇ ವರ್ಷ ತೆರೆಗೆ ಬರುತ್ತೆ. ಅದಾದಮೇಲೆ ಇನ್ನೊಂದಷ್ಟು ಬೇರೆ ಬೇರೆ ಥರದ್ದೇನೋ ತೆರ್ಕೊಳ್ಬೋದು ಅಂತ ಒಂದು ಆಶಯ ಖಂಡಿತ ಇದೆ.
ಕರೆಕ್ಟ್,
ಈಗ ಇದು ಸ್ಟೇಟ್ ಅವಾರ್ಡು, ನ್ಯಾಷನಲ್ ಅವಾರ್ಡು ಬಂದಿರಿದ್ರೆ ಇದ್ರ ಇದ್ರ ಒಂದಷ್ಟು ಇನ್ನೊಂದಷ್ಟು ಏನೋ ಒಂದು ಓಪನ್ ಆಗುವ ಭರವಸೆ ಬದುಕು.
ಇಂಪ್ಯಾಕ್ಟ್ ಆಗತ್ತೆ.
ಸೊ ಹಂಗೆ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ಬೋದು
ಹ್ಞೂ ಸತ್ಯ.
ಅಂಥೇಳಿ ಅಂದ್ಕೋತಾ ಇರ್ತೀನಿ ಸರ್ ಯಾವಾಗಲೂ.
Wish all the best, ಒಳ್ಳೆಯದಾಗಲಿ.
Thank you sir. Especially ನನ್ನನ್ನು ಇಷ್ಟೊಂದು ಕಂಫರ್ಟಬಲ್ ಝೋನ್ ಕ್ರಿಯೇಟ್ ಮಾಡಿ ಮಾತಾಡ್ಸ್ ನನಗೆ ಬೇರೆ ಯಾರದೋ ಯಾರ್ದೋ ಮುಂದೆ ಒಂದು ಇಂಟರ್ವ್ಯೂನಲ್ಲಿ ಮಾತಾಡಬೇಕು ಮಾತಾಡ್ತಾ ಇದ್ದೀನಿ ಅಂತ ನನಗೆ ಅನಿಸೇ ಇಲ್ಲ. ಆಮೇಲೆ ಈ ಬಿ ಗಣಪತಿಯವರು ಅಂದರೆ ಕೆ ಬೆಂಕಿ ಕೆಂಡ ಅಂಥೇಳಿ ಯಾವಾಗಲೂ ನನಗೆ ಕೇಳಿಸಿತ್ತು.
ಅಯ್ಯೋ,
ಮುಂದೆ ಹೆಂಗೆ ಕೂತ್ಕೊಂಡು ಮಾತಾಡೋದು ಅಂತ ನನಗೆ ಹಂಗೆ ಅನಿಸೇ ಇಲ್ಲ. ನನ್ನ ಆಪ್ತರಾಗಿ ನನ್ನ ಮುಂದೆ ಕೂತು ನನಗೆ ಅದೊಂದು ಪ್ರಭಾವಳಿ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅದರಲ್ಲಿ ನೀವು ಸೇರ್ಕೊಂಬಿಟ್ರಿ ಅಂತ ನಾನು ಅಂದ್ಕೋತೀನಿ. ಹಂಗೆ ಕೂತ್ಕೊಂಡು ಮಾತಾಡಿಸಿದಾಗ ನನ್ನ ಎಲ್ಲ ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಅಂದ್ಕೋತೀನಿ ಸರ್. ಆ ವಿಷಯಕ್ಕೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ.
thank you.
ಮತ್ತು ಇಡೀ ಬಿ ಗಣಪತಿ ಯೂಟ್ಯೂಬ್ ಚಾನಲ್ನ ಎಲ್ಲ ವಾಹಿನಿಯವ್ರಿಗೆ, ಮತ್ತೊಮ್ಮೆ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನಾನು ತುಂಬ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದರಲ್ಲಿ ಬರುವಂಥ ಸುಮಾರು ಕಂಟೆಂಟ್ಗಳನ್ನು ನೋಡಿರ್ತೀರಿ, ಯಾವುದೋ ಹಣಕ್ಕಾಗಿಯೋ ಅಥವಾ ಮತ್ತೊಂದಕ್ಕಾಗಿಯೋ ಆ ಥರದ ಮಾಡಲಿಲ್ಲ. ನಾನು ಹೇಗೆ ಸಮಾಜಮುಖಿಯಾಗಿ ಏನು ಮಾಡಬೇಕು ಅಂತ ಹೊರಡ್ತೀನಿ, ಹಾಗೆ ಅವರೂ ಈಗ ನನ್ನನ್ನು ಅವರು ಹೆಕ್ಕಿ ತಂದಿದ್ದಾರೆ ಅಂತಂದರೆ ಯಾರನ್ನೋ ಒಬ್ಬರು ಸ್ಟಾರನ್ನ ಕೂರಿಸ್ಕೊಂಡು ಕೆಲಸ ಇದು ಮಾಡ್ಬೋದಾಗಿತ್ತು, ಇಂಟರ್ವ್ಯೂ ಮಾಡ್ಬೋದಾಗಿತ್ತು. ನನ್ನನ್ನು ಹೆಕ್ಕಿ ತಂದಿದ್ದಾರೆ ಅಂದರೆ ಬರ್ರಿ ಇಲ್ಲಿ ಇಪ್ಪತ್ತೈದು ವರ್ಷ ಆಗಿದೆ ನೀವು ಕಂಡಿಲ್ಲ ನೀವು ಅಂತೇಳಿ ಕರ್ಕೊಂಬಂದು ಕೂರಿಸಿದ್ದಾರೆ. ಅದಕ್ಕೆ ನಿಜವಾಗ್ಲೂ ನಾನು ಆ ಬಾರಿ ಇದೇ ಸಾಕ್ಷಿ ಅಂತ ನಾನು ಅಂದ್ಕೋತೀನಿ ನಾನು. ಸೊ ನಿಜವಾಗ್ಲೂ ಇದನ್ನು ಬಿ ಗಣಪತಿಯವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರೂ ಸದಾ ನೋಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೋತೀನಿ.
ವೀಕ್ಷಕರೇ, ಇಲ್ಲಿಯವರೆಗೆ ನಾಗೇಶ್ ಅವರನ್ನು ಮಾತಾಡಿಸಿದ ಉದ್ದೇಶ ಏನು ಅಂತಂದರೆ, ಒಂದು ನಿರ್ದಿಷ್ಟವಾದ ಗುರಿ, ನಾನಿದನ್ನು ಸಾಧಿಸಬಲ್ಲೆ ಅನ್ನುವ ಛಲ, ಒಳಗಿನ ದ್ರವ್ಯ ಸೃಜನಾತ್ಮಕವಾದಂಥದ್ದು, ಪ್ರತಿಭೆಯ ಮೂಲವಾದಂಥದ್ದು, ಅದು ಗಟ್ಟಿಯಾಗಿದ್ದರೆ, ಸಾತ್ವಿಕವಾಗಿದ್ದರೆ ನೀವು ಯಾವತ್ತೂ ಗೆದ್ದೇ ಗೆಲ್ತೀರಿ ಅನ್ನೋದಕ್ಕೆ ಈ ವ್ಯಕ್ತಿಯ ಸಾಧನೆ ಸಾಕ್ಷಿ. ಎರಡು ಎರಡು ಕಾಲು ದಶಕದ ಆ ಇಡೀ ಪ್ರಯಾಣ ಇವತ್ತೊಂದು ಔನ್ನತ್ಯದ ಹಂತವನ್ನು, ಒಂದು ಸಾರ್ಥಕ್ಯದ ನೆಲೆಯನ್ನು ಅವರಿಗೆ ಕಲ್ಪಿಸಿದೆ. ಇನ್ನೂ ಅವರಿಂದ ಹುಟ್ಟುವುದಿದೆಯಲ್ಲ, ಅದು ಅದ್ಭುತವಾದಂಥ ಮಾಣಿಕ್ಯ ಆಗಿರ್ತದೆ. ಈ ಒಂದು ಮಜಲಿಗೆ ತಲುಪುವುದಷ್ಟೇ ಒಂದು ಜೀವನದ ಪಯಣದ ಒಂದು ನೆಲೆ ಅದು. ಅಲ್ಲಿಂದ ನಾವು ಚಿಮ್ಮಲಿಕ್ಕೆ ಬಹಳ ಸುಲಭ. ಆ ಹಂತದಲ್ಲಿ ಅವರು ಇರೋದ್ರಿಂದ ಅವರ ದಾರಿ ನಿಮಗೆ ಮಾರ್ಗದರ್ಶನ ಆಗಲಿ. ಹೊಸಬರು ಬಹಳಷ್ಟು ಜನ ಸಿನಿಮಾದ ಕನಸನ್ನು ಇಟ್ಕೊಂಡು ಬರ್ತೀರಿ, ಆದರೆ ಆ ಕನಸಿಗೊಂದು ಕೋಲಿರಬೇಕು, ನೆಲೆ ಇರಬೇಕು, ಆ ಕನಸಿಗೊಂದು ಕಾವಿರಬೇಕು. ಅದು ಇದ್ದರೆ ಏನಾಗುತ್ತೆ, ನಾಗೇಶನಂಥವರಾಗಿ ನೀವು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರಿಗೆ ಇನ್ನೂ ಉಜ್ವಲವಾದ ಅವಕಾಶ ಇದೆ, ಇನ್ನೂ ಹೆಚ್ಚು ಬೆಳೀಲಿ ಅಂತ ನಿಮ್ಮೆಲ್ಲರ ಪರವಾಗಿ ಹಾರೈಸ್ತಾ ಇವತ್ತಿನ ಈ ಮಾತುಕತೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.
ಧನ್ಯವಾದ ಸರ್.